ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಏನು ಅಸಿಸ್ಟೆಂಟ್ ವರ್ಕ್ ಸೂಪರ್ವೈಸರ್ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಪೂರ್ಣವಾಗಿ ಈ ಒಂದು ಹುದ್ದೆಗಳು ಕಾಯಂ ಉದ್ಯೋಗಗಳಾಗಿರ್ತವೆ, ಹಾಗೆ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಸ್ಟಾಕ್ ಅಸಿಸ್ಟೆಂಟ್ ಹಾಗೂ ಸೂಪರ್ವೈಸರ್ ಹುದ್ದೆಗಳು ನೋಡಿ, ಮುನ್ನೂರ ತೊಂಬತ್ತು ಹುದ್ದೆಗಳಿರ್ತವೆ. ಸಂಪೂರ್ಣವಾಗಿ ಈ ಒಂದು ಹುದ್ದೆಗಳು ಸಮಾಜ ಕಲ್ಯಾಣ ಇಲಾಖೆ ಹುದ್ದೆಗಳಾಗಿರ್ತವೆ. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ನೇಮಕಾತಿ ನಡೀತಾ ಇದೆ ನೋಡಿ. ಸ್ಟಾಕ್ ಅಸಿಸ್ಟೆಂಟ್ ಹಾಗೂ ವರ್ಕ್ ಸೂಪರ್ವೈಸರ್ ಹುದ್ದೆಗಳಾಗಿರ್ತವೆ. ಇನ್ನು ಈ ಒಂದು ಹುದ್ದೆಗಳು ಕಾಯಂ ಉದ್ಯೋಗಗಳಾಗಿರ್ತವೆ ಹಾಗೂ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ಹದಿನಾಲ್ಕು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಹಾಗೆ ಇಲಾಖೆ ಹೆಸರು ಮತ್ತು ಪೋಸ್ಟ್ ಸಂಖ್ಯೆ ನೋಡಿ. ಕೃಷಿ ಉಸ್ ಉತ್ಪಾದನಾ ಇಲಾಖೆಯಲ್ಲಿ ಹದ್ ಎಂಬತ್ತೆಂಟು ಹುದ್ದೆಗಳಿದ್ದರೆ, ಸಹಕಾರಿ ಇಲಾಖೆಯಲ್ಲಿ ಹದಿನೆಂಟು ಹುದ್ದೆಗಳಿದ್ದಾವೆ. ಹಾಗೆ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಎಂಬತ್ತೇಳು ಹುದ್ದೆಗಳಿದ್ದರೆ, ಜಲಶಕ್ತಿ ಇಲಾಖೆಯಲ್ಲಿ ಒಂದೂರ ಇಪ್ಪತ್ತೊಂದು ಹುದ್ದೆಗಳಿದ್ದಾವೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮೂವತ್ತಾರು ಹುದ್ದೆಗಳಿದ್ದರೆ, ಸಾರಿಗೆ ಇಲಾಖೆಯಲ್ಲಿ ನಲವತ್ತು ಹುದ್ದೆಗಳು ಖಾಲಿ ಇದ್ದಾವೆ ನೋಡಿ. ಒಟ್ಟು ಮುನ್ನೂರ ತೊಂಬತ್ತು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಪೋಸ್ಟ್ ಹೆಸರು ಹಾಗೂ ಪೋಸ್ಟ್ಗಳ ಸಂಖ್ಯೆ ನೋಡಿ. ಸ್ಟಾಕ್ ಸಹಾಯಕ ನಲವತ್ತೈದು ಹುದ್ದೆಗಳಿದ್ದಾವೆ. ಇನ್ನು ಮೀನುಗಾರಿಕೆ ಮತ್ತು ಅಭಿವೃದ್ಧಿ ಸಹಾಯಕ ಮೂವತ್ತ್ಮೂರು ಹುದ್ದೆಗಳಿದ್ದಾವೆ ನೋಡಿ. ಮೀನುಗಾರಿಕೆ ಮತ್ತು ಉಪ ನಿರೀಕ್ಷಕರು ಏಳು ಹುದ್ದೆಗಳಿದ್ದಾವೆ. ಹಾಗೆ ಮೀನುಗಾರಿಕೆ ನಿರೀಕ್ಷಕರು ಮತ್ತು ಕೃಷಿ ವ್ಯವಸ್ಥಾಪಕರು ಮೂರು ಹುದ್ದೆಗಳಿದ್ದಾವೆ. ಹಾಗೇನ ಜೂನಿಯರ್ ಸೂಪರ್ವೈಸರ್ ಮತ್ತು ಸಬ್ ಆಡಿಟರ್ ಹದಿನೆಂಟು ಹುದ್ದೆಗಳಿದ್ದಾವೆ ನೋಡಿ. ಇನ್ನು ಫ್ರೆಂಡ್ಸ್, ಸಹಾಯಕ ಕರಕುಶಲ ತರಬೇತಿ ಅಧಿಕಾರಿ ಅರವತ್ತು ಹುದ್ದೆಗಳಿದ್ದರೆ, ಸಹಾಯಕ ಕೈಮಗ್ಗ ತರಬೇತಿ ಅಧಿಕಾರಿ ಮೂವತ್ತೇಳು ಹುದ್ದೆಗಳಿದ್ದಾವೆ. ಕಾಮಗಾರಿ ಮೇಲ್ವಿಚಾರಕ ಒಂದೂರ ಇಪ್ಪತ್ತೊಂದು ಹುದ್ದೆಗಳಿದ್ದರೆ, ಮೇಲ್ವಿಚಾರಕ ಮೂವತ್ತಾರು ಹುದ್ದೆಗಳು, ಮೋಟಾರ್ ವಾಹನ ನಿರೀಕ್ಷಕರು ಹತ್ತು ಹುದ್ದೆಗಳಿದ್ದಾವೆ. ಹಾಗೆ ಮೋಟಾರ್ ವಾಹನ ಸಂಚಾರ ಸಹಾಯಕ ಎರಡು. ಟೋಟಲ್ ಆಗಿ ಮುನ್ನೂರ ತೊಂಬತ್ತಕ್ಕೂ ಅಧಿಕ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇದೆ. ಫಿಟ್ಟರ್ ಹತ್ತು ಹುದ್ದೆಗಳು, ಗ್ರೀಸ್ ತೊಳೆಯುವ ಯಂತ್ರ ಎಂಟು ಹುದ್ದೆಗಳು, ಹಾಗೆ ಮೆಕ್ಯಾನಿಕ್ ಎಂಟು ಹುದ್ದೆಗಳು, ಅಂಗಡಿ ಅಧಿಕಾರಿ ಒಂದು ಹುದ್ದೆ, ಅಪೋಲ್ಸ್ಟರ್ ಒಂದು ಹುದ್ದೆಗಳಿದಾವೆ ನೋಡಿ. ನೋಡಿ, ಇಷ್ಟೊಂದು ಹುದ್ದೆಗಳು. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಶೈಕ್ಷಣಿಕ ಅರ್ಹತೆ ನೋಡಿ, S L C, I T I ಅಥವಾ ಡಿಪ್ಲೊಮಾ, ಯಾವುದೇ degree, B S C, B F S C, any degree, M S C ಅಥವಾ ಎಮ್ ಎಫ್ ಎಸ್ ಸಿ, ಈ ಒಂದು ಏನು ಎಜುಕೇಷನ್ಗಳಲ್ಲಿ ನೀವು ಯಾವುದಾದ್ರೂ ಒಂದನ್ನು ಮಾಡಿಕೊಂಡಿದ್ದರೂ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. S L C, I T I, diploma ಆದಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ನೋಡಿ. ಮೊದಲಿಗೆ ನೋಡಿ, ಪೋಸ್ಟ್ ಹೆಸರು ಮತ್ತು ಅರ್ಹತೆ ನೋಡಿ. ಸ್ಟಾಕ್ ಸಹಾಯಕ ಎಸ್ ಎಲ್ ಸಿ ಪಾಸ್ ಆಗಿರಬೇಕಾಗುತ್ತೆ. ಹಾಗೆ ಮೀನುಗಾರಿಕೆ ಅಭಿವೃದ್ಧಿ ಸಹಾಯಕ ಮತ್ತು ಮೀನುಗಾರಿಕೆ ಉಪ ನಿರೀಕ್ಷಕರು ಈ ಒಂದು ಹುದ್ದೆಗಳಿಗೆ B S C B F S C ಆಗಿರಬೇಕಾಗುತ್ತೆ. ಹಾಗೆ ಮೀನುಗಾರಿಕೆ ನಿರೀಕ್ಷಕರು, ಕೃಷಿ ವ್ಯವಸ್ಥಾಪಕರು ಎಮ್ ಎಸ್ ಸಿ ಅಥವಾ ಎಮ್ ಎಫ್ ಎಸ್ ಸಿ ಆಗಿರಬೇಕಾಗುತ್ತೆ. ಜೂನಿಯರ್ ಸೂಪರ್ವೈಸರ್, ಸಬ್ ಆಡಿಟರ್ ಈ ಒಂದು ಹುದ್ದೆಗಳಿಗೂ ಕೂಡ ಡಿಗ್ರಿ ಕೇಳಿದ್ದಾರೆ. ಹಾಗೆ ಸಹಾಯಕ ಕರಕುಶಲ ತರಬೇತಿ ಅಧಿಕಾರಿ ಮತ್ತು ಸಹಾಯಕ ಕೈಮಗ್ಗ ತರಬೇತಿ ಅಧಿಕಾರಿ ಈ ಒಂದು ಹುದ್ದೆಗಳಿಗೂ ಕೂಡ ಪದವಿ ಕೇಳಿದ್ದಾರೆ ನೋಡಿ. ಇನ್ನು ಕಾಮಗಾರಿ ಮೇಲ್ವಿಚಾರಕ ಎಸ್ ಎಲ್ ಸಿ ಅಥವಾ I T I, ಮೇಲ್ವಿಚಾರಕ ಈ ಒಂದು ಹುದ್ದೆಗಳಿಗೆ ಪಿ ಯು ಸಿ ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಮೋಟಾರ್ ವಾಹನ ನಿರೀಕ್ಷಕರು ಹಾಗೂ ಮೋಟಾರ್ ವಾಹನ ಸಂಚಾರ ಸಹಾಯಕ ಎಸ್ ಎಲ್ ಸಿ ಅಥವಾ I T I ಅಥವಾ ಡಿಪ್ಲೊಮಾ ಅಥವಾ ಯಾವುದೇ ಒಂದು ಡಿಗ್ರಿನ ಅರ್ಜಿಗಳನ್ನು ಸಲ್ಲಿಸಬಹುದು. ಗ್ರೀಸ್ ತೊಳೆಯುವ, ಇಲ್ಲಿ ನೋಡಿ, ಗ್ರೀಸ್ ತೊಳೆಯುವ ಯಂತ್ರ ಮತ್ತು ಫಿಟ್ಟರ್ ಮೆಕ್ಯಾನಿಕ್ ಈ ಒಂದು ಹುದ್ದೆಗಳಿಗೆ ಎಸ್ ಎಲ್ ಸಿ ಅಥವಾ I T I. ಅಂಗಡಿ ಅಧಿಕಾರಿ ಈ ಒಂದು ಹುದ್ದೆಗಳಿಗೆ ಡಿಪ್ಲೊಮಾ ಅಥವಾ ಎನಿ ಡಿಗ್ರಿ. ಅಪೋಲ್ಸ್ಟರ್ ಹುದ್ದೆಗಳಿಗೆ ಎಸ್ ಎಲ್ ಸಿ ಅಥವಾ I T I ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಯಾವ ಒಂದು ಹುದ್ದೆಗಳಿಗೆ ಎಷ್ಟು ಸಂಬಳ ಅಂತ ನೋಡೋದಾದರೆ, ಸ್ಟಾಕ್ ಸಹಾಯಕ ಇಪ್ಪತ್ತೊಂದು ಸಾವಿರದಿಂದ ಎಂಬತ್ತೊಂದು ಸಾವಿರ ಇರುತ್ತೆ. ಮೀನುಗಾರಿಕೆ ಅಭಿವೃದ್ಧಿ ಸಹಾಯಕ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಇರುತ್ತೆ. ಹಾಗೆ ಮೀನುಗಾರಿಕೆ ಉಪನಿರೀಕ್ಷಕರು ಇಪ್ಪತ್ತೊಂದು ಸಾವಿರದಿಂದ ಎಂಬತ್ತೊಂದು ಸಾವಿರ ಇರುತ್ತೆ. ಇನ್ನು ಮೀನುಗಾರಿಕೆ ನಿರೀಕ್ಷಕರು, ಕೃಷಿ ವ್ಯವಸ್ಥಾಪಕರು ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಹದಿಮೂರು ಸಾವಿರ ಇರುತ್ತೆ ನೋಡಿ. ಜೂನಿಯರ್ ಸೂಪರ್ವೈಸರ್, ಸಬ್ ಆಡಿಟರ್ ಮತ್ತು ಸಹಾಯಕ ಕರಕುಶಲ ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಹಾಗೇನ ಸಹಾಯಕ ಕೈಮಗ್ಗ ತರಬೇತಿ ಅಧಿಕಾರಿ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಇರುತ್ತೆ. ಇನ್ನು ಕಾಮಗಾರಿ ಮೇಲ್ವಿಚಾರಕ ಹದಿನಾಲ್ಕು ಸಾವಿರದಿಂದ ನಲವತ್ತೇಳು ಸಾವಿರ ಇರುತ್ತೆ. ಮೇಲ್ವಿಚಾರಕ ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರ ಇದ್ದರೆ, ಫ್ರೆಂಡ್ಸ್, ಮುಂದೆ ನೋಡಿ, ಮೋಟಾರ್ ವಾಹನ ನಿರೀಕ್ಷಕರು ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಇದ್ದರೆ, ಮೋಟಾರ್ ವಾಹನ ಸಂಚಾರ ಸಹಾಯಕ ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ಇರುತ್ತೆ. ಫಿಟ್ಟರ್ ನೋಡಿ ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರ ಇದ್ದರೆ, ಗ್ರೀಸ್ ತೊಳೆಯುವ ಯಂತ್ರ ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ಇರುತ್ತೆ. ಮೆಕ್ಯಾನಿಕ್ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಹಾಗೆ ಅಂಗಡಿ ಅಧಿಕಾರಿ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಇದ್ದರೆ, ಅಪೋಲ್ಸ್ಟರ್ ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ವಯೋಮಿತಿಯನ್ನು ನೋಡಿ, ನಲವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆದಂಥ ಅಭ್ಯರ್ಥಿಗಳಿಗೆ ಎರಡು ವರ್ಷ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಎಂಟು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಇನ್ನು ಈ ಒಂದು ಹುದ್ದೆಗಳಿಗೆ ಅರ್ಜಿ ಶುಲ್ಕವನ್ನು ನೋಡೋದಾದರೆ, S C S T E W S ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ, ಇತರೆ ಉಳಿದಂಥ ಎಲ್ಲ ಅಭ್ಯರ್ಥಿಗಳಿಗೆ ಏಳ್ನೂರು ರೂಪಾಯಿ ಇರುತ್ತೆ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ credit card, debit card, net banking ಮೂಲಕ ಪಾವತಿಯನ್ನು ಮಾಡಬಹುದಾಗಿರುತ್ತೆ. ಆಯ್ಕೆ ಪ್ರಕ್ರಿಯೆ ನೋಡಿ, ಲಿಖಿತ ಪರೀಕ್ಷೆ, ದಾಖಲೆ ಪರಿಶೀಲನೆ ಅಥವಾ ಸಂದರ್ಶನದ ಮೂಲಕ. ಅಂದರೆ ಲಿಖಿತ ಪರೀಕ್ಷೆ, ದಾಖಲೆ ಪರಿಶೀಲನೆ ಆದಂಥ ನಿಮಗೆ ಸಂದರ್ಶನವನ್ನು ನಡೆಸಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ನೋಡಿ. ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವಾಗ caste income certificate, photo, educational documents, Aadhaar card ಇಷ್ಟನ್ನು ತೆಗೆದುಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇಂಪಾರ್ಟೆಂಟ್ ಡೇಟ್ಸ್ ನೋಡಿ, ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಇದುವರೆಗೂ ಯಾರು ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ, ಈಗಲೇ ಜಾಯ್ನ್ ಆಗಿ ಹೆಚ್ಚಿನ ಉದ್ಯೋಗ ಮಾಹಿತಿಗಳಿಗಾಗಿ ಹಾಗೂ ಈ ಒಂದು ಹುದ್ದೆಗಳ ಬಗ್ಗೆ ನೋಟಿಫಿಕೇಶನ್ ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ.